ಮಳೆಗಾಲ ಬಂದರೆ ಈ ಭಾಗದ ಜನ ದ್ವೀಪವಾಸಿಗಳಾಗ್ತಾರೆ. ಶಾಲೆಗೆ ಹೋಗೋದಕ್ಕೆ ಬಹಳ ಸುತ್ತು ಹೊಡೆದು ಹೋಗಬೇಕು, ಇಲ್ಲ ಆ ಒಂದು ಹೊಳೆಯನ್ನು ದಾಟಿಕೊಂಡು ಹೋಗಬೇಕು. ಇಂಥ ಸಂದಿಗ್ಧ ಪರಿಸ್ಥಿತಿ ಕುತ್ಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುದ್ಕುಲು ಪರಿಸರದಲ್ಲಿತ್ತು. ಈ ಬಗ್ಗೆ ಸ್ಪಂದನ ವಾಹಿನಿ ವರದಿಯನ್ನು ಮಾಡಿತ್ತು. ಇದೀಗ ಈ ವರದಿಗೆ ಫಲಶ್ರುತಿ ದೊರಕಿದೆ. ಇದು ಸ್ಪಂದನ ಇಂಪ್ಯಾಕ್ಟ್. ಕುತ್ಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುದ್ಕುಲು ಪರಿಸರದ ಜನತೆಗೆ ಅಗತ್ಯದ ಬೇಡಿಕೆಯಾದ ಕಾಲು ಸಂಕ ಇಲ್ಲದೆ ಜನರು ಪರದಾಟ ನಡೆಸುತ್ತಿದ್ದು, ಸ್ಥಳೀಯರಿಗೆ ಆಗುತ್ತಿರುವ ಸಮಸ್ಯೆ ಬಗ್ಗೆ ಸ್ಪಂದನ ವಾಹಿನಿಯಲ್ಲಿ ವರದಿಯನ್ನು ಮಾಡಲಾಯಿತು. ವರದಿಗೆ ಸ್ಪಂದಿಸಿ ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್ ಕುದ್ಕುಲು ಪ್ರದೇಶಕ್ಕೆ ಭೇಟಿ ನೀಡಿ ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿ ಬಳಿಕ ಸ್ವತಃ ಹೊಳೆಗೆ ಇಳಿದು ನೀರಿನ ಆಳವನ್ನು ಗಮನಿಸಿದರು. ಈ ಸಂದರ್ಭ ಅವರು ಇಲ್ಲಿನ ಸಮಸ್ಯೆಯನ್ನು ಶಾಸಕರು, ಜಿಲ್ಲಾಡಳಿತ ಮತ್ತು ಸರ್ಕಾರದ ಗಮನಕ್ಕೆ ತರಲಾಗುವುದು. ಕುದ್ಕುಲು ಹೊಳೆಗೆ ಕಾಲು ಸಂಕ ಅಥವಾ ಸೇತುವೆ ನಿರ್ಮಾಣಕ್ಕಾಗಿ ಸಿಆರ್ಇಡಿ ಮತ್ತು ಸಣ್ಣ ನೀರಾವರಿ ಇಲಾಖೆಗೆ ಈ ಬಗ್ಗೆ ಪತ್ರ ಬರೆದು ಜನರ ಸಮಸ್ಯೆಗಳಿಗೆ ಬಗೆಹರಿಸಲು ಮತ್ತು ಆದಷ್ಟು ಶೀಘ್ರದಲ್ಲಿ ಸೇತುವೆ ಅಥವಾ ಕಾಲು ಸಂಕ ನಿರ್ಮಿಸಿಕೊಡುವಂತೆ ನಿರ್ದೇಶನ ಕೊಡುವುದಾಗಿ ಭರವಸೆ ನೀಡಿದರು.
ಹೊಳೆನಲ್ಲಿ ಕೂಡ ದಾಟಿಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗದಂತಹ ಒಂದು ಪರಿಸ್ಥಿತಿ ಇತ್ತು. ಈಗ ನಾನು ಕೂಡ ಆ ಬದಿಯಿಂದ ಈ ಬದಿಗೆ ಆ ಹೊಳೆನಲ್ಲೇನೆ ನಡ್ಕೊಂಡು ನಾನು ಒಂದು ಇದರ ಒಂದು ಅನುಭವನ ಪಡ್ಕೊಂಡಾಗ ತುಂಬಾ ಆತಂಕಕಾರಿಯಾದ ಪರಿಸ್ಥಿತಿ ಇದೆ. ನೀರು ರಭಸದಲ್ಲಿ ಹರಿತಾ ಇದೆ. ಈ ಒಂದು ರಭಸದಲ್ಲಿ ಹರಿಯುವಂತಹ ಹೊಳೆಯಲ್ಲಿ ಅವರು ನಡ್ಕೊಂಡು ಬಂದು ದಿನ ದಿನ ಕೆಲಸಕ್ಕೆ ಹೋಗ್ಬೇಕಾಗಿದೆ. ಒಂದು ಹಾಲಿಗಿರ್ಬೋದು ಅಥವಾ ಬೆಳೆದಂತಹ ಮಲ್ಲಿಗೆಯನ್ನ ಕೊಟ್ಟು ಬರೋದಕ್ಕಿರ್ಬೋದು, ಒಂದು ವ್ಯಾಪಾರಕ್ಕಿರ್ಬೋದು, ಎಲ್ಲದಕ್ಕೆ ಕೂಡ ಈ ಹೊಳೆಯನ್ನೇ ಆಶ್ರಯಿಸಿದ್ದಾರೆ. ತುಂಬಾ ನೀರು ಬಂದಂತ ಸಂದರ್ಭದಲ್ಲಿ ಆ ಹೊಳೆಯಿಂದ ಅವರು ದಾಟ್ಲಿಕ್ಕೆ ಆಗೋದಿಲ್ಲ. ತುಂಬಾ ಒಂದು ಕಡಿದಾದಂತಹ ಒಂದು ದಾರಿಯಲ್ಲಿ ಸುಮಾರು 3/4ರಿಂದ 1 ಗಂಟೆಯ ಕಾಲ ಸಹ ತಗೊಂಡು ಅವರು ಹೋಗ್ಬೇಕಾಗ್ತದೆ. ಇದು ಸಣ್ಣ ಮಕ್ಕಳಿಗೆ ಮತ್ತೆ ಕಾಲೇಜಿಗೆ ಹೋಗೋ ಮಕ್ಕಳಿಗೆ ಎಲ್ರಿಗೆ ಸಹ ಇದು ಕಷ್ಟ ಆಗ್ತಾ ಇದೆ. ಈ ಒಂದು ಪರಿಸ್ಥಿತಿಯನ್ನ ನನಗೆ ಇವತ್ತು ಗಮನಕ್ಕೆ ಬಂದಿದೆ. ಇಲ್ಲಿ ಗ್ರಾಮಸ್ಥರು ಕೂಡ ಪ್ರತಿಯೊಂದು ಕೆಲಸಕ್ಕೂ ಕೂಡ ಈ ಹೊಳೆಯನ್ನೇ ಆಶ್ರಯಿಸಿದ್ದೇವೆ. ಈ ಹೊಳೆನಲ್ಲಿ ಒಂದು ಕಾಲು ಸಂಕ ಅಥವಾ ಒಂದು ಸಣ್ಣ ಮಟ್ಟದ ಒಂದು ಸೇತುವೆಯನ್ನಾದ್ರೂ ನಿರ್ಮಾಣ ಮಾಡಿಕೊಡಿ ಅಂತ ನಮಗೆ ಇವತ್ತು ಮನವಿ ಮಾಡಿದ್ದಾರೆ. ನಾನು ಈ ಎಲ್ಲ ಪರಿಸ್ಥಿತಿಯನ್ನ ಖುದ್ದಾಗಿ ಬಂದು ಅವಲೋಕಿಸಿದ್ದೀನಿ. ನಾನೇ ನಡ್ಕೊಂಡು ಬಂದು ಓಡಾಡಿದೆ. ತುಂಬಾ ಆತಂಕಕಾರಿ ಪರಿಸ್ಥಿತಿ ಇದೆ. ಈ ನಿಟ್ಟಿನಲ್ಲಿ ನಾನು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ, PRED ಮತ್ತು ಸಣ್ಣ ನೀರಾವರಿ ಇಲಾಖೆಗಳಿಗೆ ಇವತ್ತೇ ನಾನು ಕ್ರಮ ಮಾಡಲಿಕ್ಕೆ ಅವರಿಗೆ ಒಂದು ನಿರ್ದೇಶನಗಳನ್ನ ಕೊಡ್ತಾ ಇದ್ದೀನಿ.